ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲಿ ಕೇಳು ಕಂಡು ಅರಿಯದಂಥ ಒಂದು ವಿಜಯೋತ್ಸವ ಇದು. ಇದು ಏನು ನಾವೆಲ್ಲ ನೋಡಿದ್ರಿ, ದಸರಾ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂಥ ದಸರಾ ಆನೆಯ ಮೆರವಣಿಗೆ ಏನಿತ್ತು, ಇವತ್ತು ಚಾವಡಿ ಗಣಪತಿ ತೂಬಗೆರೆಯಲ್ಲಿ ಇವತ್ತು ವಿಶೇಷವಾಗಿ ಅಂದರೆ ಭಾಳ ವಿಜೃಂಭಣೆಯಲ್ಲಿ ಇವತ್ತು ದಸರಾ ಏನು ನಡೀತಾ ಇದೆ ಮೈಸೂರಲ್ಲಿ, ಅದಕ್ಕಿಂತ ಜೋರಾಗಿ ಕೂಡ ಇವತ್ತು ತೂಬಗೆರೆಯಲ್ಲಿ ಎಲ್ಲ ಯುವಕರು ಸೇರಿ, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಒಂದು ಏನು ಲಕ್ಷ್ಮಿ ಅಂತ ಆನೆಯನ್ನು ತರಿಸಿ ಇವತ್ತು ಅದ್ರ ಮೇಲೆ ವಿದ್ಯಾ ಗಣಪತಿನ ಇಟ್ಟು ಇವತ್ತು ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಆನೆ ಮೇಲೆ ಗಣೇಶನ ವಿಸರ್ಜನೆ ಮಾಡೋಂಥ ಕೆಲಸ ಆಗ್ತಾ ಇದೆ.
ನಾನು ಹೇಳೋದೇನಂತಂದರೆ, ಮಾಡಿ ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ಗಣೇಶನ ಇಡಿ, ಬಟ್ ಊರಿಗೊಂದು ಗಣೇಶ ಮಾಡಿ. ಊರಿಗೊಂದು ಗಣೇಶ, ಮನೆಗೊಂದು ಗಣೇಶ ಆದರೆ ಈ ಥರ ಕಾರ್ಯಕ್ರಮಗಳು ಸಾವಿರಾರು ಬರ್ತವೆ, ಎಲ್ಲರೂ ಮುಂದೆ ಬರ್ತಾರೆ, ಎಲ್ಲರಿಗೂ ಸಂತೋಷ ಆಗುತ್ತೆ. ಈ ರೀತಿ ವಿಜೃಂಭಣೆಯಿಂದ ಮಾಡಿದಾಗ ನಮ್ಮ ಒಂದು ಹಿಂದುತ್ವ, ನಮ್ಗೇನು ಒಂದು ಸನಾತನ ಧರ್ಮ ಅಂತ ಏನು ಹೇಳ್ತೀವೋ ಅದನ್ನು ಕಾಪಾಡ್ಕೊಂಡು ಹೋಗ್ಬೋದು. ಧರ್ಮ ಉಳಿದ್ರೆ ದೇಶ ಉಳಿತದೆ, ದೇಶ ಉಳಿದ್ರೆ ನಾವು ಉಳಿತೀವಿ. ಸೊ ಹಾಗಾಗಿ ಒಗ್ಗಟ್ಟಾಗಿ ಎಲ್ಲರೂ ಮಾಡ್ರಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರಿಗೂ ಕೇಳ್ಕೊತೀನಿ. ಕೃಷ್ಣಪ್ಪ ಅಂತ.
ಮತ್ತು ಅವ್ರ ಗೆಳೆಯ ಬಳಗದವರು, ಅವರು ಚಾವಡಿ ಗಣೇಶ ಅವರೇ ಇಡೋದು, ಅವರೇ ಇದನ್ನು ಇವತ್ತೇನು ಅಂಬಾರಿ ನಡೀತು ಅದಕ್ಕೆಲ್ಲ ಕಾರಣ ಅವರೇನೆ. ಅದಕ್ಕೆ ಸಪೋರ್ಟಾಗಿ ನಿಂತಿದ್ದವರು ನಮ್ಮ ತೂಬಗೆರೆ ಕೃಷ್ಣಪ್ಪವರು, ಕಿಟ್ಟಿ ಅಣ್ಣವರು, ತೂಬಗೆರೆ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಮೆಂಬರು. ಇವರೇ ಅವರು ಬಲವಾಗಿ ನಿಂತ್ಕೊಂಡು ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗಬೇಕು, ಯಾವ್ಯಾವ ವಿಚಾರಗಳಿಗೆ ಯಾವ ಥರ ಪರ್ಮಿಷನ್ಗಳು ಬೇಕು ಅದೆಲ್ಲ ಐಡಿಯಾ ಕೊಟ್ಕೊಂಡು ಅವ್ರ ಕೈಲಾಗಿದ್ದು ಮಾಡಿದ್ರು. ಈ ವಿಚಾರವಾಗಿ ಕೆ ಎಚ್ ಮುನಿಯಪ್ಪ ಸಾಹೇಬರು ಕೂಡ ಅವ್ರ ಕಡೆಯಿಂದನೂ ಕೆಲವು ಸಹಾಯ ಆಗಿದೆ. ಅದಕ್ಕೂ ನಮ್ಮ doddaballapura ಶಾಸಕರಾದಂಥ ಧೀರಜ್ ಮುನಿರಾಜು ಸಾಹೇಬರು ಕೂಡ ಬನ್ನೇರುಘಟ್ಟ ಡೆಪ್ಯೂಟಿ ಡೈರೆಕ್ಟರ್ಗೆ ಫೋನ್ ಮಾಡಿ ಖುದ್ದಾಗಿ ಮಾತಾಡಿ ಏನೇ ಬಂದ್ರೂ ಆ ವಿಚಾರವಾಗಿ ನಾವು ಅವ್ರ ಜೊತೆಗೆ ಇರ್ತೀವಿ, ಪರ್ಮಿಷನನ್ನು ಕೊಡಿ ಅಂತ ಅವರೂ ಕೇಳ್ಕೊಂಡ್ರು ಧೀರಜ್ ಮುನಿರಾಜ್ ಸಾಹೇಬರು. ಆವಾಗ ಕೂಡ doddaballapura ಶಾಸಕರಾದ ಧೀರಜ್ ಮುನಿರಾಜ್ ಸಾಹೇಬರು ಅವ್ರು ಹೇಳಿದ ಮೇಲೂ ಕೂಡ ಅವ್ರ ಅಧಿಕಾರಿಗಳು ಅದನ್ನು ಪರಿಗಣನೆ ತಗೊಂಡು ಯಾವ ರೀತಿಯಲ್ಲಿ ಏನೇನು ಮಾಡಬೇಕು ಕಾನೂನುಬದ್ಧವಾಗಿ ಅದೆಲ್ಲ ಮಾಡಿಕೊಟ್ಟಿದ್ದಾರೆ. ಆ ರೀತಿ ಅದು ಎಲ್ಲ ಪರ್ಮಿಷನ್ ಸಿಕ್ಕಿದ ಮೇಲೆ ಇವತ್ತು ತೂಬ್ಗೆ ತೂಬಗೆರೆಗೆ ತುಮಕೂರು ಮಠದಿಂದ ಆನೆ ಬರುವಂಥ ಕೆಲಸ ಆಯಿತು. ಇವತ್ತು ನೀವೇ ನೋಡಿದ್ರಿ, ಇವತ್ತು ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಬರ್ತಾಯಿದ್ರೆ ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಅಂದರೆ, ಮೈಸೂರಲ್ಲಿ ನಡೀತಾ ಇದ್ದಂಥ ಒಂದು ಅಂಬಾರಿ ಏನಿತ್ತು ಮೆರವಣಿಗೆ, ದಸರಾ ಮೆರವಣಿಗೆ ಆ ರೀತಿಯಲ್ಲೂ ಇತ್ತು. ಪ್ರತಿಯೊಬ್ಬರು ಬಂದು ಆನೆಯ ಆನೆಯಿಂದ ಲಕ್ಷ್ಮೀ ತಾಯಿ ಆನೆಯಿಂದ ಆಶೀರ್ವಾದ ಪಡ್ಕೊಂಡ್ರು, ಮಕ್ಕಳು ಆಶೀರ್ವಾದ ಪಡ್ಕೊಂಡ್ರು. ಈ ಮಕ್ಕಳು ಪ್ರತಿ ಸಾರಿ ನಾವು ಹೋಗ್ಬೇಕಾದ್ರೆ ಆನೆ ಮೈಸೂರಿಗೆ ಹೋಗಿ ದಸರಾ ನೋಡೋಕ್ಕಾಗಲ್ಲ. ಈ ಸ್ಕೂಲ್ ಮಕ್ಕಳು ಎಲ್ಲ ಇವತ್ತು ಅರ್ಧ ದಿನ ಸ್ಕೂಲ್ಗೆ ರಜೆ ಕೊಟ್ಬಿಟ್ಟಿದ್ದಾರೆ ತೂಬಗೆರೆಯಲ್ಲಿ. ಏನಂದರೆ ಈ ಅಂಬಾರಿಯನ್ನು ನೋಡಲಿ ಆನೆಯನ್ನು ಅಂತ ಮಕ್ಕಳಿಗೆ ಎಷ್ಟು ಖುಷಿ ಆಗ್ತದೆ. ಒಂದು ಜೀವನದಲ್ಲಿ ಒಂದು ನೆನಪು ಅವ್ರಿಗೆ, ಸವಿ ನೆನಪು ಇವೆಲ್ಲ.
ಸುತ್ತಮುತ್ತ ಹಳ್ಳಿಗಳಿಂದ ಭಾಳ
ಸುತ್ತಮುತ್ತ ಹಳ್ಳಿಯಿಂದ ಸುಮಾರು ಒಂದು ಮೂರು ನಾಲ್ಕು ಸಾವಿರ ಜನ ಸೇರಿ ಇವತ್ತು ಅದ್ಧೂರಿಯಾದಂಥ ಕಾರ್ಯಕ್ರಮ ನಡೀತು, ಯಶಸ್ವಿಯಾಗಿ ಆಯಿತು. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ತಹಸೀಲ್ದಾರ್ ಕಚೇರಿಯಿಂದ ಆಗಿರ್ಬೋದು, ಎಲ್ಲ ರೀತಿ ಕೆ ಇ ಬಿ ಬೆಸ್ಕಾಂ ಅವ್ರ ಕಡೆಯಿಂದ ಆಗಿರ್ಬೋದು, ಎಲ್ಲ ಇಲಾಖೆಗಳ ಸಹಕಾರದಿಂದ, ನಮ್ಮ ತೂಬಗೆರೆ ಪಂಚಾಯತಿಯವ್ರ ಸಹಕಾರದಿಂದ ನೋಡಿ, ನಮ್ಮ ಹೋಬಳಿ ಅಧ್ಯಕ್ಷರಂತ ವಾಸಣ್ಣರವರೇ, ಆನಂದಣ್ಣರವರೇ, ನವೀನ್ ಮಾಸ್ಟರ್ ಅವರೇ, ನಮ್ಮ ದಾಸಣ್ಣರವರೇ, ನಮ್ಮ ಕಿಟ್ಟಣ್ಣರವರೇ, ಎಲ್ಲರೂ ಮುಖಂಡರು ನಾವು ಮಧುವರ್ ಬ್ಯಾಚ್ಗೆ ಏನೇ ಹೇಳ್ಬೋದು, ನಾನು ಹೇಳ್ಬೋದು, ನಾನು ಮಾಡಿದೆ ನಾನು ಮಾಡಿದೆ ಅಂತ ಏನೇ ಹೇಳಲಿ, ಮಧು ಅಂಡ್ ಟೀಮ್ ತೂಬಗೆರೆಯಲ್ಲಿ ಇವ ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಅವರು ಮುಖ್ಯವಾದ ಕಾರಣ. ಅವ್ರಿಗೆ ದೇವರು ಇನ್ನೂ ಹೆಚ್ಚು ಶಕ್ತಿನ ಕೊಡಲಿ, ಮುಂದಿನ ದಿನಗಳಲ್ಲಿ ಎಲ್ಲರೂ ಒಳ್ಳೆಯದಾಗಲಿ. ತೂಬಗೆರೆ ಜನಗಳಿಗೂ ಕೂಡ ಲಕ್ಷ್ಮೀ ಬಂದು ಹೆಜ್ಜೆ ಇಟ್ಟು ಹೋದ್ಮೇಲೆ ಮುಂದಿನ ದಿನಗಳಲ್ಲಿ ಆನೆ ಬಲ ಬಂದಂತಾಗಿ ಮುಂದಿನ ದಿನಗಳಲ್ಲಿ ನಮಗೂ ಒಂದು ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಸರ್ ಈಗ.